ಒಂದು ಊರಲ್ಲಿ ತಿಮ್ಮ ಎಂಬ ಬಾಲಕನು ತನ್ನ ತಾಯಿಯ ಜೊತೆ ಕೂಡಿ ಸಂತೋಷವಾಗಿ ಬದುಕುತ್ತಿದ್ದ. ಅವನಿಗೆ ಹಸಿರು ತೋಟ, ಹಕ್ಕಿಗಳು, ಹೂವುಗಳು ಇವುಗಳೆಲ್ಲ ಬಹಳ ಇಷ್ಟ. ಆದರೆ ಅವನ ತಾಯಿಗೆ ತಿಮ್ಮ ತೋಟಕ್ಕೆ ಹೋಗುವುದನ್ನು ತುಂಬ ಕಾಳಜಿಯಿಂದ ನಿಷೇಧಿಸಿದ್ದಳು, ಏಕೆಂದರೆ ಅಲ್ಲಿ ಹಳೆ ಬಾವಿ ಇತ್ತು. ಒಂದು ಬೆಳಗ್ಗೆ ತಿಮ್ಮ ಎದ್ದ ತಕ್ಷಣ ತೋಟದ ಕಡೆ ಚಿತ್ತವಿಟ್ಟ. ತಾಯಿ ಹೊರಗೆ ಹೋಗಿದ್ದಾಗ ತಿಮ್ಮ ತನ್ನ ಪುಟ್ಟ ಬೆಕ್ಕಿಯ ಜೊತೆ ಬಾಗಿಲಿನಿಂದ ಹೊರಗೆ ಹಾರಿ ತೋಟದ ಕಡೆ ಓಡಿದ. ತೋಟಕ್ಕೆ ತಲುಪಿದ ತಿಮ್ಮನಿಗೆ ಎಷ್ಟು ಸಂತೋಷ! ಹೂವುಗಳನ್ನು ನೋಡಿದ, ಹಕ್ಕಿಗಳನ್ನು ಗಮನಿಸಿದ. ಆಗಲೇ ಕುಸುಮ ಹಕ್ಕಿ ಬಂದು ಮಾತನಾಡಲು ಶುರುಮಾಡಿತು. ತಿಮ್ಮ, ನೀನು ಒಬ್ಬನೇ ಬಂದುದ್ರೆ ಅಪಾಯ, ಬಾವಿ ಸಮೀಪ ಹೋಗಬೇಡ. ತಿಮ್ಮ ಕೇಳಲಿಲ್ಲ. ಅವನು ಬಾವಿಯ ಹತ್ತಿರ ಹೋದ. ಅಲ್ಲಿ ಕಾಲು ಜಾರಿತು. ಅದೇ ಕ್ಷಣದಲ್ಲಿ ತೋಟದ ಮಾವ ಬಂದು ಅವನನ್ನು ಕೈ ಹಿಡಿದು ಎತ್ತಿದ. ಏನು ತಿಮ್ಮ, ತಾಯಿ ಹೇಳಿದ್ದು ಕೇಳಬೇಕು. ತೋಟ ಚೆನ್ನಾಗಿದೆ, ಆದರೆ ಜಾಗರೂಕತೆಯೇ ಮುಖ್ಯ ಎಂದು ಬುದ್ಧಿವಂತಿಕೆ ಕಲಿಸಿದ. ತಿಮ್ಮನ ಮನಸ್ಸು ಮೃದುವಾಯಿತು. ತಾಯಿ ಮನೆಗೆ ಬಂದಾಗ ತಿಮ್ಮೆಲ್ಲ ಹೇಳಿದ. ತಾಯಿ ಕುಪಿತವಾಯಿತಾದರೂ ಅವನ ಜಾಣ್ಮೆಗೆ ಸಂತೋಷ.